Thiruchitrambalam. Om Shiva thiruchitrambalam.
Thiruchitrambalam. Arul Param Jyothi ತನಿಪೆರುಂ ಕರುಣೆಯೇ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಇವತ್ತಿನ ದಿನ ಶ್ರೀ ಗುರುಮನೆ ಗೋಪಾಲಪುರದಲ್ಲಿ ಆಟಿ ಮಾಸದ ಧರ್ಮರಕ್ಷ ಯಜ್ಞದ ಐದನೇ ದಿನ, ವಿಶೇಷವಾದ ದಿನ. ಈ ಲೋಕದಲ್ಲಿ ಎಲ್ಲರಿಗೂ ಆರೋಗ್ಯ ಚೆನ್ನಾಗಿರಲಿ. ಮುಖ್ಯವಾಗಿ ಬೇಕಾದ್ದು ಆರೋಗ್ಯ. ನಮ್ಮ ಆಹಾರ ಭಾಳ ಚೆನ್ನಾಗಿರಬೇಕು. ಹಾಗೆ ಲೋಕ ಒಳ್ಳೆಯದಾಗಬೇಕು ಅಂತೇಳಿದರೆ, ಲೋಕ ಸುಭಿಕ್ಷೆಯಿಂದ ಇರಬೇಕು ಅಂತೇಳಿದರೆ ಮೊದಲು ಆಹಾರ ಚೆನ್ನಾಗಿರಬೇಕು. ನಮ್ಮ ಆಹಾರ ಚೆನ್ನಾಗಿದ್ದರೆ ನಮ್ಮ ಮನಸ್ಥಿತಿ ಚೆನ್ನಾಗಿರ್ತದೆ. ನಮ್ಮ ಆಹಾರ ಚೆನ್ನಾಗಿಲ್ಲ ಅಂತೇಳಿದರೆ ನಮ್ಮ ಮನಸ್ಥಿತಿ ಕೂಡ ಚೆನ್ನಾಗಿರುವುದಿಲ್ಲ. ಆಹಾರ ಅಂತೇಳಿದರೆ ಊಟ ಮಾಡೋದು ಮಾತ್ರ ಅಲ್ಲ, ಕಣ್ಣಲ್ಲಿ ನೋಡುವುದೊಂದು ಆಹಾರವೇ, ಕಿವಿಯಲ್ಲಿ ಕೇಳುವುದೊಂದು ಆಹಾರವೇ, ಬಾಯಲ್ಲಿ ಮಾತಾಡುವುದೊಂದು ಆಹಾರವೇ, ಎಲ್ಲವೂ ಆಹಾರವೇ. ಈ ಕಣ್ಣು, ಕಿವಿ, ನಾಲಿಗೆ ಈ ಮೂರು ನಮ್ಮ ಶತ್ರುಗಳು, ಈ ಮೂರು ನಮ್ಮ ಮಿತ್ರರು. ಶತ್ರು ಅವರೇ, ಮಿತ್ರರು ಅವರೇ. ಈ ಶತ್ರುಗಳನ್ನಾಗಿ ಮಾಡೋದು ಯಾರು? ಮಿತ್ರನನ್ನಾಗಿ ಮಾಡೋದು ಯಾರು? ಶತ್ರುಗಳು, ಮಿತ್ರರು. ಆಹಾರ, ನಾವು ಊಟ ಮಾಡುವ ಆಹಾರ ಎಲ್ಲ ಅದಕ್ಕೂ ಕಾರಣ. ಆದ ಕಾರಣ ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಶ್ರೀ ಗುರುಮನೆಯಲ್ಲಿ ಇವತ್ತಿನ ದಿನ ನವಧಾನ್ಯ ವ್ಯವಸಾಯವನ್ನು ನಾವೆಲ್ಲ ಸೇರಿ ಮಾಡಿದ್ದೇವೆ. ಅದು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಆ ತಾಯಿ ಜಗನ್ಮಾತೆಯ ಆಶೀರ್ವಾದದಿಂದ.
ಇದರಿಂದ ಹೇಗೆ ಲೋಕಕ್ಕೆ ಕ್ಷೇಮ? ಇಲ್ಲಿ ನವಧಾನ್ಯ ವ್ಯವಸಾಯ ಮಾಡಿದರೆ ಲೋಕಕ್ಕೆ ಒಳ್ಳೆಯದಾಗ್ತದಾ? ಹಾಂ, ಇದುವೇ ಸತ್ಯ, ಇದೇ ಪ್ರಕೃತಿ ಸತ್ಯ. ಒಬ್ಬ ಶುದ್ಧ ಮನಸ್ಸಿನಿಂದ, ಆತ್ಮಶುದ್ಧದಿಂದ ಈ ಲೋಕಕ್ಕೆ ಒಳ್ಳೆಯದಾಗಲಿ ಅಂತೇಳಿ, ಲೋಕದಲ್ಲಿ ಹೊತ್ತೊತ್ತಿಗೆ ಮಳೆ ಬರಲಿ, ಹೊತ್ತೊತ್ತಿಗೆ ಬೆಳೆಯಾಗಲಿ ಅಂತೇಳಿ ಶುದ್ಧ ಮನಸ್ಸಿನಿಂದ ಒಬ್ಬ ವ್ಯವಸಾಯ ಮಾಡ್ತಾನೋ ಅದು ಖಂಡಿತವಾಗಿಯೂ ಪ್ರಕೃತಿ ಮೂಲಕ ಪ್ರತಿಯೊಬ್ಬರ ಅಂತರಾತ್ಮದೊಳಗೆ ಹೋಗ್ತದೆ. ಇದು ಪ್ರಕೃತಿ ಸತ್ಯ. ಈ ನವಧಾನ್ಯ ವ್ಯವಸಾಯವೆಂಬುದು ಗುರು ಪರಂಪರೆಯಲ್ಲಿ ಅದೆಷ್ಟೋ ವರ್ಷಗಳಿಂದ, ಅದೆಷ್ಟು ವರ್ಷ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದೆಷ್ಟೋ ವರ್ಷ ಶಿವಪುರಾಣದಿಂದ ಪ್ರಾರಂಭವಾಗ್ತದೆ ಇದೆಲ್ಲ. ಅಲ್ಲಿಂದ ಪ್ರಾರಂಭವಾದದ್ದು thiruchitrambalam ಗುರುವೇ ಶರಣಂ ಗುರು ಪರಂಪರೆಯಲ್ಲಿ ಇವತ್ತಿಗೂ ನಡೀತಾ ಬರ್ತಾ ಇದೆ. ಕಾರಣ ಏನು? ಯಾಕೆ ಬೇಕಾಗಿ ನಾವು ವ್ಯವಸಾಯ ಮಾಡಬೇಕು? ಯಾಕೆ ಬೇಕಾಗಿ ನಾವು ಬಿತ್ತನೆ ಹಾಕಬೇಕು? ಇದರಿಂದ ಏನು ಪ್ರಯೋಜನ? ಒಂದು ಗುರುಗಳ ಕೈಯಿಂದ ವ್ಯವಸಾಯ ಮಾಡಿಸಿದರೆ ಏನು ಪ್ರಯೋಜನ? ಗುರುಗಳ ಜೊತೆಗೆ ಸೇರಿ ನಾವು ವ್ಯವಸಾಯ ಮಾಡಿದರೆ ಏನು ಪ್ರಯೋಜನ? ಅದೆಷ್ಟೋ ಆತ್ಮಗಳು ನಮ್ಮೊಳಗೆ ಸೇರಿಕೊಳ್ತದೆ, ಪುಣ್ಯಾತ್ಮಗಳು. ಕಾರಣ ಏನು? ನಾವು ಊಟ ಮಾಡುವ ಆಹಾರ ಅದು ಜೀವ, ಬೇರೇನಲ್ಲ. ಆ ಜೀವ ಇದ್ದರೆ ನಮ್ಮ ಆತ್ಮ ನಮ್ಮೊಳಗೆ ಉಳಿದುಕೊಳ್ಳುವುದು. ಆಗ ಎಷ್ಟೋ ಆತ್ಮಗಳಿಗೆ ಅದು ಭೂಮಿಗೆ ಬರಲಿಕ್ಕೆ ಸಹಕಾರಿಯಾಗ್ತದೆ. ಆಗ ಒಳ್ಳೆ ಒಳ್ಳೆಯ ಆತ್ಮಗಳೇ ಬರಲಿ, ಒಳ್ಳೊಳ್ಳೆ ಜೀವಾತ್ಮಗಳೇ ಜನ್ಮವನ್ನು ತಾಳಲಿ, ಪುಣ್ಯಾತ್ಮಗಳೇ ಜನ್ಮವನ್ನು ತಾಳಲಿ, ಜನ್ಮ ತಾಳುವ ಮಕ್ಕಳೆಲ್ಲರೂ ಜ್ಞಾನಿಗಳಾಗಲಿ, ಒಂದು ಆದರ್ಶ ಪುರುಷರಾಗಲಿ, ಪ್ರಪಂಚಕ್ಕೆ ಒಳಿತನ್ನು ಉಂಟು ಮಾಡುವವರಾಗಲಿ ಎಂಬ ಪ್ರಾರ್ಥನೆಯಿಂದ ನಮ್ಮ ಗುರು ಪರಂಪರೆಯಲ್ಲಿ ಆಟಿ ಮಾಸದ ಐದನೇ ದಿನವನ್ನು ವ್ಯವಸಾಯದ ದಿನ ಅಂಥೇಳಿ ನಮ್ಮ ಗುರು ಪರಂಪರೆಯಲ್ಲಿ ಆಚರಿಸಿಕೊಂಡು ಬಂದಿದ್ದೇವೆ. ಇದೆಲ್ಲ ಭಕ್ತರುಗಳು ತಿಳಿಯಬೇಕು. ಖಂಡಿತವಾಗಿಯೂ ಅನೇಕ ಸಮಸ್ಯೆಗಳು ಬರ್ತದೆ ದೇಶದಲ್ಲಿ. ಈ ನವಧಾನ್ಯ ವ್ಯವಸಾಯ ಮಾಡೋದ್ರಿಂದ ಆ ಸಮಸ್ಯೆಗಳು ತನ್ನಿಂದ ತಾನಾಗಿ ದೂರ ಆಗ್ತದೆ. ಈ ಸತ್ಯ ವಿಚಾರ. ಯಾರೆಲ್ಲ ಈ ವ್ಯವಸಾಯದಲ್ಲಿ ಭಾಗಿಯಾಗಿದ್ದೀರಿ, ಯಾರೆಲ್ಲ ಬಿತ್ತನೆ ಮಾಡಿದ್ದೀರಿ, ಯಾವ ರೀತಿಯ ಬೆಳೆ ಕೊಡ್ತದೆ, ಎಷ್ಟರ ಮಟ್ಟಿಗೆ ಅದು ಚಿಗುರುತ್ತದೆ, ಎಷ್ಟು ಬೇಗ ಚಿಗುರುತ್ತದೆ, ಅಷ್ಟರ ಮಟ್ಟಿಗೆ ಭಾಗಿಯಾದ ಭಕ್ತರ ಕುಟುಂಬದಲ್ಲಿ, ಅವರ ಅಂತರಾತ್ಮದಲ್ಲಿ, ಅವರ ಮನಸ್ಸಿನಲ್ಲಿ ಅನೇಕ ಪರಿವರ್ತನೆಗಳನ್ನು ಕಂಡುಕೊಳ್ಳಲಿಕ್ಕಾಗ್ತದೆ. ಇದು ನಿಮ್ಮ ನಿಮ್ಮ ಶುದ್ಧದ ಮೇಲೆ ಅಡಗಿದೆ, ನಿಮ್ಮ ನಿಮ್ಮ ಪವಿತ್ರತೆಯ ಮೇಲೆ ಅಡಗಿದೆ. ಪ್ರತಿಯೊಬ್ಬರೂ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ ತುಂಬ ಸೂಕ್ಷ್ಮವಾಗಿ, ಆಳವಾಗಿ ಅದರ ಅಧ್ಯಯನವನ್ನು ಮಾಡಿ ಖಂಡಿತವಾಗಿ ನಿಮ್ಮಿಂದ ಅದೆಷ್ಟೋ ಜನರಿಗೆ ಒಳಿತಾಗ್ತದೆ. ಅದೆಷ್ಟೋ ಜನರಿಗೆ ಒಳಿತಾದರೆ ಅದು ಪ್ರಪಂಚಕ್ಕೆ ಒಳಿತಾದ ಹಾಗೆ. ನಿಮ್ಮಿಂದ ಒಂದು ಕುಟುಂಬ ಒಳಿತಾದರೆ ಸಾಕು, ಕೊನೆಯ ಪಕ್ಷ. ಯಾರಿಗೆ ಒಳಿತು ಮಾಡಲಿಕ್ಕಾಗಲಿಲ್ವಾ, ನಿಮ್ಮ ಮನಸ್ಸಾಕ್ಷಿಗೆ ಸರಿಯಾಗಿ ಜೀವನವನ್ನು ಮಾಡಿ, ನಿಮಗೆ ನೀವು ಒಳ್ಳೆಯವರಾಗಿ ಜೀವನವನ್ನು ಮಾಡಿ. ಇದರಿಂದ ಪರಮ ಸತ್ಯ ಇನ್ನೊಂದಿಲ್ಲ. ಪ್ರತಿಯೊಂದು ಪ್ರಕೃತಿಯಲ್ಲಿ ಆಗೋದು ಅದಕ್ಕೆ ಬೇಕಾಗಿ ಅದು ಯಾವುದನ್ನು ಕೇಳುವುದಿಲ್ಲ. ಪ್ರಕೃತಿಯೇ ಇರುವುದೇ ಈ ಮಾನವನ ಉದ್ಧಾರಕ್ಕೆ ಬೇಕಾಗಿ, ಮಾನವ ಕುಲಕ್ಕೆ ಬೇಕಾಗಿ ಪ್ರಕೃತಿ. ಪ್ರಕೃತಿಯಲ್ಲಿ ಏರುಪೇರುಗಳಾಗುವಾಗ, ಪ್ರಕೃತಿಯಲ್ಲಿ ಅನೇಕ ರೀತಿಯ ಅನಾಹುತಗಳಾಗುವಾಗ ಮಾನವನಲ್ಲಿಯೂ ಅನೇಕ ರೀತಿಯ ಅನಾಹುತಗಳು ಉಂಟಾಗ್ತದೆ. ಆದ ಕಾರಣ ಇವತ್ತಿಗೆ ಪ್ರತಿಯೊಬ್ಬರ ಮನಸ್ಥಿತಿ ಕೆಟ್ಟು ಹೋಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ ಆಹಾರ. ಮುಖ್ಯವಾಗಿ ಹೇಳುವುದಾದರೆ ಆಹಾರ. ಎಲ್ಲ ಊಟ ಮಾಡುವ ಆಹಾರಗಳು ವಿಷವಾಗಿದೆ, ಆಹಾರವೇ ಸರಿಯಿಲ್ಲ. ಆಗ ಪ್ರಪಂಚದಲ್ಲಿ ಎಲ್ಲರೂ ಸತ್ಯವನ್ನು ತಿಳಿದು ಒಳ್ಳೆ ಒಳ್ಳೆಯ ರೀತಿಯಲ್ಲಿ ವ್ಯವಸಾಯವನ್ನು ಮಾಡಲಿಕ್ಕೆ ಆ ಭಗವಂತ ಜ್ಞಾನವನ್ನು ಕರುಣಿಸ್ತಾನೆ. ಈಗೆಲ್ಲ ಹೇಳ್ತಾರಲ್ಲ, ಏನು ಹೇಳ್ತಾರೆ, ಆರ್ಗನಿಕ್ ಫುಡ್ ಅಲ್ವಾ, ನಾವೇ ಬೆಳೆಸಿದ್ದು, ಇದಕ್ಕೆ ಯಾವುದೇ ರೀತಿಯ ಕೆಮಿಕಲೆಲ್ಲ ಹಾಕೋದಿಲ್ಲ ಎಂಬ ಸ್ಥಿತಿಗೆ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ತಾ ಇದ್ದಾರೆ. ಎಲ್ಲರಿಗೂ ಅರ್ಥ ಆಗ್ತಾ ಉಂಟು. ನಮ್ಮ ಆಹಾರವೇ ಸರಿ ಇಲ್ಲ, ಅದರ ಜೊತೆ ಅತಿ ವೇಗವಾಗಿ ಹೋಗುವ ಪ್ರಪಂಚದ ಟೆಕ್ನಾಲಜಿ, ಇದೆಲ್ಲ ಸೇರಿ ಮನುಷ್ಯನ ಮನಸ್ಥಿತಿಯನ್ನು ಕೆಡಿಸ್ತಾ ಉಂಟು. ಸ್ವಲ್ಪ ಆದರೂ ನಮ್ಮ ಮನಸ್ಥಿತಿ, ನಮ್ಮೊಳಗೆ ಶಕ್ತಿ ಇರಬೇಕು ಅಂತ ಆದರೆ ಒಳ್ಳೆಯ ಆಹಾರ ಮುಖ್ಯ.
ಈ ಪ್ರಪಂಚದಲ್ಲಿ ಎಲ್ಲರಿಗೂ ಒಳ್ಳೆಯ ಆಹಾರ ಸಿಕ್ಕಲಿ, ಎಲ್ಲರೂ ಚೆನ್ನಾಗಿರಲಿ, ಈ ಭೂಮಿಯಲ್ಲಿ ಒಳ್ಳೆ ಒಳ್ಳೆಯ ಬೆಳೆಗಳೆಲ್ಲ ಬೆಳೀಲಿ, ಫಲವತ್ತವಾದ ಭೂಮಿಯಾಗಲಿ, ಈ ಭೂಮಿ ಬರಡು ಭೂಮಿ ಆಗಬಾರ್ದು. ಹೋಗ್ತಾ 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 ಇದೇ ಸ್ಥಿತಿಗೆ ಬರುವುದು. ವ್ಯವಸಾಯ ಎಲ್ಲ ಕಡಿಮೆ ಆಗ್ತದೆ, ಮನುಷ್ಯರಲ್ಲಿ ಅನೇಕ ರೀತಿಯ ಪರಿವರ್ತನೆ ಆಗ್ತದೆ, ಎಲ್ಲಿ ನೋಡಿದರೂ ಬೆಳೆ ಬರುವುದಿಲ್ಲ. ಮುಂದೊಂದು ದಿನ ಕಾಲಜ್ಞಾನದಲ್ಲಿ ಹೇಳಿದಂಥ ವಿಚಾರ ಇದೆಲ್ಲ ನಾವು ಹೇಳ್ತಾ ಇಲ್ಲ. ಮುಂದೊಂದು ದಿನ ಈ ಭೂಮಿಯಲ್ಲಿ ಅಷ್ಟು ಬರಡುತನ ಬರ್ತದೆ, ಬರಗಾಲ ಬರ್ತದೆ ಅಂತೇಳಿ. ಕೂಡಿದಷ್ಟು ಪ್ರಯತ್ನ ನಮ್ಮದು, ಕೂಡಿದಷ್ಟು ಪ್ರಯತ್ನ ಅಂತ ಒಂದು ಸ್ಥಿತಿ ಬರದೇ ಇರಲಿ ಅಪ್ಪ ಅಂತ, ಎಲ್ಲರಿಗೂ ಒಳ್ಳೆಯದಾಗಲಿ, ಹೊತ್ತೊತ್ತಿಗೆ ಊಟ ಸಿಕ್ಕಲಿ ಅಂತೇಳಿ. ಆದರೆ ನಡೆಯುವುದು ನಡೆದೇ ನಡೀತದೆ. ಸತ್ಯವಂತರು ಅಂತಿದ್ದಾರಲ್ಲ ಈ ಪ್ರಪಂಚದಲ್ಲಿ, ಹ್ಞೂ ಒಂದು ಒಳ್ಳೆಯ ಮನಸ್ಸಿದ್ದವರಿದ್ದಾರಲ್ಲ. ಸತ್ಯವಂತರಿಲ್ಲದರೆ ಈ ಪ್ರಪಂಚ ನಡೀತದ? ನಡೆಯುವುದಿಲ್ಲ. ಪ್ರತಿಯೊಬ್ಬರ ಜೀವನ ಅವರವರಿಗೆ ಸತ್ಯವೇ, ಅವರವರು ಮಾಡಿದ್ದನ್ನು ಅವರವರು ಅನುಭವಿಸುವುದು ಸತ್ಯವೇ. ಇದಕ್ಕೆ ನೀವು ಯಾವ ದೇವರನ್ನು ಹುಡುಕಿಕೊಂಡು ಹೋದರೂ ಇದಕ್ಕೆ ಪರಿಹಾರ ಇಲ್ಲ. ನೀವು ಮಾಡಿದ್ದನ್ನು ನೀವು ಅನುಭವಿಸಲೇಬೇಕು. ನಿಮ್ಮ ಮನಸ್ಸು ಪರಿವರ್ತನೆ ಆಗಬೇಕಿಲ್ಲಿ. ಮನಸ್ಸಲ್ಲಿ ಒಳ್ಳೆಯ ಸ್ಥಿತಿ ಉಂಟಾಗಬೇಕು, ಮನಸ್ಸು ಶುದ್ಧವಾಗಬೇಕು. ಆ ಮನಸ್ಸು ಶುದ್ಧವಾಗಬೇಕಾದರೆ ಆಹಾರ ಚೆನ್ನಾಗಿರಬೇಕು, ಸಂಘ ಚೆನ್ನಾಗಿರಬೇಕು, ನಮ್ಮ ಸಹವಾಸ ಚೆನ್ನಾಗಿರಬೇಕು. ನಾವು ಯಾರ ಜೊತೆ ಸಹವಾಸ ಮಾಡ್ತೇವೆಯೋ ಹಾಂ ಅವರ ಒಂದು ಗುಣ ಎಳ್ಳಿನಷ್ಟಾದರೂ ನಮ್ಮಲ್ಲಿ ಬಂದೇ ಬರ್ತದೆ, ಖಂಡಿತವಾಗಿ ಬರ್ತದೆ. ನಮ್ಮ ಆಹಾರ ಚೆನ್ನಾಗಿರುವಾಗ ನಮಗೆ ತನ್ನಿಂತಾನಾಗಿ ಗೊತ್ತಾಗ್ತದೆ ನಾವು ಯಾರ ಜೊತೆ ಸಹವಾಸವನ್ನು ಇಟ್ಟುಕೊಳ್ಬೇಕು, ಯಾರ ಜೊತೆ ನಾವು ಬೆರಿಬೇಕು ಅಂತೇಳಿ. ಮಾನವ ಕುಲಕ್ಕೆ ಅಂತೇಳಿಯೇ ಭಗವಂತ ಸೃಷ್ಟಿ ಮಾಡಿದ ಆಹಾರಗಳು ಭಗವಂತನೇ ಕೊಟ್ಟಿದ್ದಾನೆ ಮಾನವ ಕುಲಕ್ಕೆ. ಇಂಥದನ್ನೇ ಊಟ ಮಾಡಬೇಕು ಅಂತೇಳಿ, ಹೀಗೇ ಊಟ ಮಾಡಿದರೆ ನೀವು ಚೆನ್ನಾಗಿರೋದು ಅಂತೇಳಿ. ಸೂರ್ಯ ಉದಯದಿಂದ ಸೂರ್ಯ ಅಸ್ತಮಾನದ ಒಳಗೆ ಎಲ್ಲರೂ ಊಟ ಮಾಡಿ ಆಗಬೇಕು, ಇದು ಸತ್ಯಸ್ಥಿತಿ. ಆದರೆ ಇವತ್ತಿನ ಕಾಲದಲ್ಲಿ ಒಂಬತ್ತು ಗಂಟೆಗೆ ರಾತ್ರಿ ಹೊತ್ತಿನಲ್ಲಿ ಫಾಸ್ಟ್ ಫುಡ್ಗಳು, ಹೋಟೆಲ್ಗಳೆಲ್ಲ ಓಪನ್ ಆಗೋದು. ರಾತ್ರಿ ಎಲ್ಲ ಊಟವೇ. ರಾತ್ರಿ ನಿಜವಾಗಿ ಊಟ ಮಾಡಲಿಕ್ಕಿಲ್ಲ, ರಾತ್ರಿ ನಿಜವಾಗಿ ಪ್ರಯಾಣ ಮಾಡಲಿಕ್ಕಿಲ್ಲ. ಪ್ರಕೃತಿ ಹೇಳ್ತದೆ ಮೌನವಾಗು, ಶಾಂತವಾಗು, ವಿಶ್ರಾಂತಿ ತಕೋ ಅಂತೇಳಿ. ಆದರೆ ನಾವೆಲ್ಲ ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೇವೆ. ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಕಾಲ ವೇಗವಾಗಿ ಹೋಗ್ತಾ ಉಂಟು. ಆದ ಕಾರಣ ಮನುಷ್ಯನಲ್ಲಿ ಶಕ್ತಿಯೆಲ್ಲ ಕುಂದಿ ಹೋಗಿದೆ. ಋಷಿಮುನಿಗಳಿಗೆ ಯಾಕೆ ಇಷ್ಟು ಶಕ್ತಿ ಇತ್ತು? ಸಿದ್ಧರುಗಳಿಗೆಲ್ಲ ಯಾಕೆ ಇಷ್ಟು ಶಕ್ತಿ ಇತ್ತು? ಸ್ವಲ್ಪ ಪುರಾಣದಲ್ಲಿ ನೋಡಿದರೆ ಎಷ್ಟೆಷ್ಟು ಶಕ್ತಿಯುತವಾದ ಮನುಷ್ಯರಿದ್ದರು. ಇದೆಲ್ಲ ಹೇಗೆ ಸಾಧ್ಯ? ಹಾಂ, ಇದುವೇ ಸತ್ಯ. ಆಗ ಅವರು ಪ್ರಕೃತಿಯ ಜೊತೆ ಇದ್ದರು. ಈಗ ನಾವು ಪ್ರಕೃತಿಯನ್ನು ಬಿಟ್ಟೇ ಇದ್ದೇವೆ. ನಾವು ಪ್ರಕೃತಿಯನ್ನು ಬಿಟ್ಟು ಕೃತಕವಾದ ಸ್ಥಿತಿಯಲ್ಲಿದ್ದೇವೆ. ನಮ್ಮದೇ ಸೃಷ್ಟಿಯಲ್ಲಿ ನಾವಿದ್ದೇವೆ. ನಮ್ಮದೇ ಸೃಷ್ಟಿಯಲ್ಲಿ ಹೋಗುವಾಗ ಅನೇಕ ರೀತಿಯ ಅನಾಹುತಗಳಾಗ್ತದೆ. ರಾತ್ರಿ ಹೊತ್ತಿನಲ್ಲಿ ಓಡಾಡುವವರು ಯಾರು? ನಿಜವಾದ ಸ್ಥಿತಿ, ಸತ್ಯಸ್ಥಿತಿ. ರಾತ್ರಿ ಹೊತ್ತಿನಲ್ಲಿ ಓಡಾಡುವವರು ಯಾರು ಅಂತೇಳಿ ಸಿದ್ಧರುಗಳು, ಯೋಗಿಗಳು, ಋಷಿಮುನಿಗಳು, ಸಾಧುಗಳು, ಸಂತರು. ಇವರೆಲ್ಲ ರಾತ್ರಿ ಹೊತ್ತಿನಲ್ಲಿ ಓಡಾಡ್ತಾ ಇರ್ತಾರೆ. ಮನುಷ್ಯರ ಕಣ್ಣಿಗೆ ಬೀಳುವುದಿಲ್ಲ. ಮನುಷ್ಯರಂದರೆ ತುಂಬ ದೂರ. ಮನುಷ್ಯರಿಲ್ಲದಾಗ ಏನೋ ಒಂದು ಪುಣ್ಯದ ಕೆಲಸ ಆಗಬೇಕು, ಲೋಕ ಕಲ್ಯಾಣ ಆಗಬೇಕು ಅಂತ ಹೇಳುವಾಗ ರಾತ್ರಿ ಹೊತ್ತಿನಲ್ಲಿ ಬಂದು ಏನೋ ಅವರಿಗೆ ತಿಳಿದ ಜ್ಞಾನದಿಂದ ಈ ಪ್ರಕೃತಿಗೆ ಏನನ್ನೋ ಒಂದು ವರದಾನವಾಗಿ ಕೊಡ್ತಾರೆ. ಅದೇ ರೀತಿಯಾಗಿ ಮನುಕುಲದ ಒಳಿತಿಗಾಗಿ ಹೇಳಿದಂಥ ವಿಚಾರ. ಆಟಿ ಮಾಸದಲ್ಲಿ ಐದನೇ ದಿನ ಪಂಚಭೂತಗಳ ಸಾಕ್ಷಿಯಾಗಿ ವ್ಯವಸಾಯವನ್ನು ಮಾಡಿ ನಿಮ್ಮ ನಿಮ್ಮ ಇಷ್ಟ ದೇವರನ್ನು ನೆನೆಸಿ, ನಿಮ್ಮ ನಿಮ್ಮ ಕುಲದೇವರನ್ನು ನೆನೆಸಿಕೊಂಡು, ನಿಮ್ಮ ಅಂತರಾತ್ಮದ ಗುರುವನ್ನು ನೆನೆಸಿಕೊಂಡು ಆ ವ್ಯವಸಾಯವನ್ನು ಮಾಡಿದರೆ ನಿಮ್ಮ ಕುಟುಂಬಕ್ಕಂತೂ ಒಳ್ಳೆಯದಾಗೋದು ಖಂಡಿತ. ಒಂದೊಂದು ಕುಟುಂಬಕ್ಕೆ ಒಳ್ಳೆಯದಾಗ್ತಾ ಒಳ್ಳೆಯದಾಗ್ತಾ ಹೋದರೆ ಒಂದು ಊರಿಗೆ ಒಳ್ಳೆಯದಾಗ್ತದೆ. ಒಂದು ಊರಿಗೆ ಒಳ್ಳೆಯದಾದರೆ ಒಂದು ರಾಜ್ಯಕ್ಕೆ ಒಳ್ಳೆಯದಾಗ್ತದೆ. ಒಂದು ರಾಜ್ಯಕ್ಕೆ ಒಳ್ಳೆಯದಾದರೆ ಒಂದು ದೇಶಕ್ಕೆ ಒಳ್ಳೆಯದಾಗ್ತದೆ. ಮೊದಲು ಒಂದು ಮನೆ ಒಳ್ಳೆಯದಾಗಬೇಕು. ಒಂದು ಮನೆ ಒಳ್ಳೆಯದಾಗಬೇಕು ಅಂತ ಹೇಳಿದರೆ, ಮನೆ ಚೆನ್ನಾಗಿರಬೇಕು ಅಂತ ಹೇಳಿದರೆ ಮನೆಯಲ್ಲಿರುವ ಮನಸ್ಸು ಚೆನ್ನಾಗಿರಬೇಕು. ಮನೆಯಲ್ಲಿರುವ ಮನಸ್ಸು ಚೆನ್ನಾಗಿರಬೇಕು. ಆ ಮನೆ ಅಂತ ಹೇಳಿದರೆ ಸಾಕ್ಷಾತ್ ತಾಯಿ ಅನ್ನಪೂರ್ಣೇಶ್ವರಿ ವಾಸವಾಗಿರುವಂಥ ಸ್ಥಳ.
ಆ ತಾಯಿಯನ್ನು ಯಾರೊಬ್ಬರು ಪವಿತ್ರ ಭಾವನೆಯಿಂದ ಶರಣಾಗತಿಯಿಂದ ಪೂಜಿಸ್ತಾರೋ ಅವರಿಗೆ ದರಿದ್ರ ಎಂಬುದು ಬರಲಿಕ್ಕೆ ಸಾಧ್ಯನೇ ಇಲ್ಲ, ಅವರಿಗೆ ಕಷ್ಟ ಎಂಬುದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ಪ್ರತಿಯೊಂದು ಮನೆಯಲ್ಲೂ ಅಡುಗೆ ಕೋಣೆ ಎಂಬುದು ಭಾಳ ಶ್ರೇಷ್ಠವಾದ ಸ್ಥಳ. ನಿಜವಾದ ದೇವರ ಕೋಣೆ ಯಾವುದು ಅಂತ ಹೇಳಿದರೆ ಅನ್ನಪೂರ್ಣೇಶ್ವರಿ ಕೂತ್ಕೊಂಡಿರಬೇಕು. ಅನ್ನಪೂರ್ಣೇಶ್ವರಿ ಇಲ್ಲದಿದ್ದರೆ ಯಾವುದೂ ಇಲ್ಲ. ಹಾಗೆ ವ್ಯವಸಾಯ ಮಾಡೋದು ಅಂತ ಹೇಳಿದರೆ ತಾಯಿ ಅನ್ನಪೂರ್ಣೇಶ್ವರಿಯನ್ನು ಪೂಜಿಸುವುದು. ಆ ತಾಯಿಯನ್ನು ನಾವೆಲ್ಲ ಶರಣಾಗತಿಯಿಂದ ಪೂಜಿಸುವುದು. ಲೋಕಕ್ಕೆ ಸುಭಿಕ್ಷೆಯಾಗಲಿ, ಲೋಕಕ್ಕೆ ಒಳಿತಾಗಲಿ ಅಂತೇಳಿ. ಹಾಗೆ ಮನೆ ಅಂತ ಇದ್ದರೆ ಆ ಮನೆಯಲ್ಲಿ ಒಂದು ದೇವರ ಮನೆ ಅಂತ ಇದ್ದರೆ ಅದು ತಾಯಿ ಅನ್ನಪೂರ್ಣೇಶ್ವರಿಗೆ, ದೇವರ ಕೋಣೆ ಅಂತ ಇದ್ದರೆ ಅದು ಅನ್ನಪೂರ್ಣೇಶ್ವರಿಗೆ. ಅನ್ನಪೂರ್ಣೇಶ್ವರಿ ಇರುವ ಸ್ಥಳ ಯಾವುದು? ಅಡುಗೆ ಮನೆ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಅಡುಗೆ ಮನೆ ಎಂಬುದು ದೇವಸ್ಥಾನ ಇದ್ದ ಹಾಗೆ ಪವಿತ್ರವಾದ ಸ್ಥಾನ ಅದು ಅಡುಗೆ ಮನೆ ಅಂತೇಳಿದರೆ ಅಷ್ಟು ಪವಿತ್ರ ಅದು. ಅಡುಗೆ ಮನೆಯಲ್ಲಿ ಯಾರೊಬ್ಬರು ಅಡುಗೆಯ ವಿಚಾರವನ್ನು ಸರಿಯಾಗಿ ತಿಳಿದುಕೊಂಡು ಶುದ್ಧ ಭಕ್ತಿ ನಂಬಿಕೆಯಿಂದ ಅಡುಗೆಯನ್ನು ಮಾಡ್ತಾರೋ ಆ ಮನೆಯಲ್ಲಿ ದರಿದ್ರ ಎಂಬುದು ಬರಲಿಕ್ಕಿಲ್ಲ, ಆರೋಗ್ಯ ಸಮಸ್ಯೆ ಎಂಬುದು ಬರಲಿಕ್ಕಿಲ್ಲ, ಯಾವುದೇ ವಿಚಾರಗಳಲ್ಲಿ ಬರಲಿಕ್ಕಿಲ್ಲ. ಇದೆಲ್ಲ ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಹೋಗುವಾಗ ಈ ವ್ಯವಸಾಯವೆಂಬುದು ಮನೆಯ ಒಳಗೆ ಬಂದು ಮುಟ್ಟಿತು. ಆ ಮನೆಯ ಒಳಗೆ ಬಂದು ಮುಟ್ಟಿದರೆ ನಮ್ಮ ಒಳಗೂ ಹೋಗ್ತದಲ್ವ? ಹಾಂ, ಇವತ್ತು ಪ್ರತಿಯೊಂದು ಮನೆಯೊಳಗೆ ಒಂದು ಆಹಾರ ಉಂಟು ಅಂತ ಹೇಳಿದರೆ ಅದು ಎಲ್ಲಿಂದ ಬಂದದ್ದು? ಅದು ಯಾರಿಗೆ ಬೇಕಾಗಿ ಬಂದದ್ದು? ಸಕಲ ಜೀವರಾಶಿಗಳಿಗೂ ತಾಯಿ ಅನ್ನಪೂರ್ಣೇಶ್ವರಿ. ಸಕಲ ಜೀವರಾಶಿಗಳಿಗೂ ಅವಳು ಬೇಕು, ಒಂದಲ್ಲೊಂದು ರೀತಿಯಲ್ಲಿ ಅವಳು ಬೇಕು. ಆಯಾಯ ಜೀವರಾಶಿಗಳಿಗೆ ಆಹಾರ ಅನ್ನಪೂರ್ಣೇಶ್ವರಿಯ ವರಪ್ರಸಾದ. ಆಯಾಯ ಜೀವರಾಶಿಗಳಿಗೆ ಆಹಾರ ಅನ್ನಪೂರ್ಣೇಶ್ವರಿಯ ವರಪ್ರಸಾದ. ಆ ಅನ್ನಪೂರ್ಣೇಶ್ವರಿಯ ವರಪ್ರಸಾದ ಇಲ್ಲ ಅಂತ ಹೇಳಿದರೆ ಈ ಭೂಮಿಯಲ್ಲಿ ಬದುಕಲಿಕ್ಕೆ ತುಂಬ ಕಷ್ಟ, ಸಾಧ್ಯನೇ ಇಲ್ಲ. ಆ ಅನ್ನಪೂರ್ಣೇಶ್ವರಿಯ ವರ ಬೇಕೇ ಬೇಕು. ಹಾಗೆ ಐದನೇ ದಿನ ಧರ್ಮರಕ್ಷ ಯಜ್ಞದಿಂದ ಈ ಲೋಕಕ್ಕೆ ಒಳಿತಾಗಲಿ, ನಮ್ಮ ಗುರುಮನೆಯ ಭಕ್ತರಿಗೆ ಒಳಿತಾಗಲಿ, ನಮ್ಮ ಗುರುಮನೆಯ ಭಕ್ತರಿಂದ ಜ್ಞಾನ ಇನ್ನಷ್ಟು ಪ್ರಪಂಚಕ್ಕೆ ಹೋಗಲಿ. ಹಂಚುತ್ತಾ ಇರಬೇಕು ಜ್ಞಾನವನ್ನು. ಜ್ಞಾನವನ್ನು ಇಟ್ಟುಕೊಂಡೇನು ಪ್ರಯೋಜನ ಇಲ್ಲ. ಕೈಯಲ್ಲಿ ಒಂದು ಕೋಟಿ ರೂಪಾಯಿ ಇದ್ದರೆ ಅದನ್ನು ನೀವು ಒಂದು ಲಾಕರಲ್ಲಿಟ್ಟು ಕ್ಲೋಸ್ ಮಾಡಿಟ್ಟರೆ ಅದು ಖಾಲಿ ಪೇಪರ್ ಅಷ್ಟೇ.
ದುಡ್ಡು ಯಾವತ್ತೂ ಓಡಾಡ್ತಾ ಇರಬೇಕು. ದುಡ್ಡು ಓಡಾಡಿದರೆ ಅದಕ್ಕೆ ಚಂದ. ಹಾಗೆ ಜ್ಞಾನ ಕೂಡ ಹರಿಯುವ ನೀರಿನಾಗೆ ಹರಿತಾ ಇದ್ದರೆ ಚಂದ. ಅದು ಎಲ್ಲೋ ಒಂದು ಮೂಲೆಯಲ್ಲಿ ನಿಲ್ಲಬಾರ್ದು, ಎಲ್ಲೋ ಒಂದು ಕಡೆ ಮುಚ್ಚಿಡಬಾರ್ದು. ಮುಚ್ಚಿಟ್ಟರೆ ಯಾರಾದರೂ ಒಬ್ಬ ಬಂದು ಓಪನ್ ಮಾಡ್ತಾನೆ. ಓಪನ್ ಮಾಡುವವ ಯಾರಾಗಿರ್ತಾನೆ ಅಂತೇಳಿ ತುಂಬ ದೂರದವನಾಗಿರ್ತಾನೆ, ತುಂಬ ದೂರದವನಾಗಿರ್ತಾನೆ. ಮತ್ತು ಪುನಃ ಅವನು ನಮಗೆ ಪಾಠ ಮಾಡ್ತಾನೆ. ತುಂಬ ದೂರದವರು ಪಾಠ ಮಾಡೋದು ಬೇಡ, ನಾವೇ ದೂರದವರಿಗೆ ಪಾಠ ಮಾಡುವ ಎಂಬ ಜ್ಞಾನ ನಮ್ಮೊಳಗೆ ಬರಬೇಕು. ಹಾಗೆ ಇಲ್ಲಿ ಹೇಳುವಂಥ ವಿಚಾರಗಳೆಲ್ಲ ನಿಮ್ಮ ನಿಮ್ಮ ಅಂತರಾತ್ಮಲ್ಲಿಟ್ಟುಕೊಂಡು ಕೂಡಿದಷ್ಟು ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗುವಂಥ ಪುಣ್ಯ ಕಾರ್ಯಗಳನ್ನೆಲ್ಲ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ನಿಮ್ಮ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ನೀವೇ ಕಂಡುಕೊಳ್ಳಬಹುದು. ಇವತ್ತಿನ ಪೂಜೆಯ ವರಪ್ರಸಾದ, ಲೋಕಕ್ಕೆ ಸುಭಿಕ್ಷೆ ಪ್ರತಿಯೊಂದು ರೀತಿಯಲ್ಲಿ, ಮನಸ್ಸಿನಲ್ಲಾದರೂ ಸರಿ, ಆಹಾರದಲ್ಲಿ ಆದರೂ ಸರಿ, ಸ್ಥಿತಿಯಲ್ಲಿ ಆದರೂ ಸರಿ. ಪಂಚಮಂ ಕಾರ್ಯಸಿದ್ಧಿ, ಪಂಚಮಂ ಕಾರ್ಯಸಿದ್ಧಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ನಿಮ್ಮ ಮನಸ್ಥಿತಿಯು ಚೆನ್ನಾಗಿರಲಿ. ನೀವು ಇನ್ನೊಬ್ಬರಿಗೆ ಪಾಠವನ್ನು ಮಾಡುವಾಗ, ಇನ್ನೊಬ್ಬರಿಗೊಂದು ಮಾತನ್ನು ಹೇಳುವಾಗ ಒಳ್ಳೆ ಪ್ರೀತಿಯಿಂದ ಮಾತಾಡಿ, ಶಾಂತಿಯಿಂದ ಇರಿ, ತಾಳ್ಮೆಯಿಂದ ಇರಿ. ನಿಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ನೀವು ಹಂಚುವಾಗ ಭಾಳ ಪ್ರೀತಿಯಿಂದ, ಶಾಂತಿಯಿಂದ, ತಾಳ್ಮೆಯಿಂದ ಹಂಚಿ. ಇನ್ನೊಬ್ಬರು ಏನಾದ್ರು ಹೇಳ್ತಾರೆ ಅಂತ ಹೇಳಿದರೆ ಅದೇ ಪ್ರೀತಿ, ಅದೇ ತಾಳ್ಮೆ, ಅದೇ ಶಾಂತಿ, ಇಷ್ಟೇ ಹೇಳೋದು. ಮೊದಲು ಇದನ್ನು ಪಾಲಿಸಿಕೊಂಡು ಬಂದರೆ ಸಾಕು. ಪ್ರಪಂಚದಾದ್ಯಂತ ಎಲ್ಲಿಗೋದರೂ ಕೂಡ ಗೆದ್ದು ಬರ್ಬೋದು. ಪ್ರಪಂಚದಾದ್ಯಂತ ಎಲ್ಲಿಗೋದರೂ ಕೂಡ ಪ್ರೀತಿ, ತಾಳ್ಮೆ, ಸಹನೆ, ಕರುಣೆ, ದಯೆ, ಶರಣಾಗತಿ, ನಂಬಿಕೆ, ಇಂಥ ವಿಚಾರಗಳೆಲ್ಲ ಇದಕ್ಕೆ ಸದ್ಗುಣಗಳು ಅಂತ ಹೇಳೋದು. ಈ ಸದ್ಗುಣಗಳಿದ್ದರೆ ಈ ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಕೂಡ ಅವನಿಗೆ ಜಯವೇ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.